ಇದು ಬಿಡು.
ಬಿಡುದ್ರಿವ.
ತಳ ಕೂತ ನೋಡ್ರಿ ನಮ್ಮ 3 ಫೂಟಿನ ಕಾಕ.
ಏನಂದ್ರಿವ ನಮ್ಮ ಮುತ್ಯ?
ಟೇಜಿನ ಕಾಲ ತಳಗರ ಕಾಲ್ ಚಜನ್ ಕರೆ ತಳಗ್ ಕಾಲಿ ಹತ್ತುದಿಲ್ಲ ಅವನು. ಇಟ್ಟೆ 3 ಫುಟ್ ಅದಾನ.
ಹಾ, ಇಲ್ರಿವ.
ಹೇಳ್ತಾನ ಕಾಕ, ಏನ್ ಹೇಳ್ದ?
ಏನ್ ಹೇಳಿದ್ರಿಪ್ಪ ನಮ್ಮ ಮುತ್ಯ?
ಏ ತಂಗಿ, ಹಾದಿ ಬಿಟ್ರ ಹಾದಿ ಹಿಡಿಸ್ತೀನ ಅಂತ.
ಹಾ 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 ಹಾ.
ಎಲ್ಲ ಮಗನ.
ಬರೋಬರಿ ಐತ್ರಿವ ಮಾತ, ಮುತ್ಯ ಹಿಡಿಸ್ತಾನ ಹಾದಿ.
ದೂರ ನಿಂತು ನೋಡಿದ್ರ ಆ ಮಗನೇ ಕಾಣುದಿಲ್ಲ ನನಗ, ಹಾದಿ ಎಲ್ಲಿ ಹಿಡಿಸ್ತಾನ ಅತ್ತವ.
ಹಸ್ತಾರಿವ, ಮುತ್ಯಗಳು ಬಾಳ ಶಾಣೆ ಅದಾರ ಅವ್ರು.
ಹೌದಿಲ್ಲ?
ಹಾ ಹಾ.
ಹಿಂಗ.
ಒಂದು.
ಗುರುಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ.
ಹೌದ್ ಹೌದ್ರಿಪ್ಪ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಮಃ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ?
ಮಕನಾಪುರದಲ್ಲಿ ಒಳ್ಳೆ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ
ಹೌದ್ ಹೌದು.
ಗುರುಗೌರಿ ಸೋಮಲಿಂಗೇಶ್ವರನ ಪಾದಕ್ಕ ಕೂಡ ಹನಿಯಚ್ಚಿ ಮನೆದು
ಮಣೆದು
ಸೋಮಲಿಂಗನ ಆತ್ಮೀಯ ಶಿಷ್ಯ ನಡೆಸಿಕೊಂಡಿರ್ತಕ್ಕಂಥ
ಯಾರಿಪ್ಪ?
ಯಾವ ಸುವರ್ಣ ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಅರಿಕೇರಿ ಪುಣ್ಯಗ್ರಾಮದೊಳಗ ಹಿಂಬಾಗಿ ನೆಲೆಸಿ ಯಾವ ಕಲ್ಲ ಗದ್ದಿಗೆ ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲ ನಿಲ್ಲದೆ ಅಂತ ಕಮಿಡಿಯರನ್ನು ಹೊಡೆದಿರ್ತಕ್ಕಂಥ
ನೆಲೆಸಿ ನೆಲೆಸಿ ಹೌದ್ ಹೌದು. ಯಾರಿಪ್ಪ ನನ್ನಪ್ಪ?
ತ್ರಿಕಾದಿನಿ ಮೋಕ್ಷಿತೇಶ್ವರನ್ನು ಸಂದ ಸಂದಿಗೆ ನೆನೆಸುತ್ತ
ಹೌದ್ ಹೌದು.
ಯಾವ ನಾತ್ಯಪೋತದ ಗೌಡ ಜಬಗೊಂಡ ಕನಬಾಯಿ ಉದರ ದಂಪತಿಲಿ ಜನಿಸಿ ಬಂದು ಮೊಮ್ಮೆಟ್ಟ ಗುಡದಲ್ಲಿ ತಂದೆಯ ಸೇವೆ ಮಾಡಿ ಗಂಗೆ ನಾಡದ ಅರಸಗಿ ಮೆರೆದಿರ್ತಕ್ಕಂಥ ನನ್ನಪ್ಪ
ಏನಾಗ್ಯದೇವ? ಹೌದ್ ಹೌದು. ಯಾರಿಪ್ಪ ನನ್ನಪ್ಪ?
ಅರಸ ಮಧುಲಿಂಗೇಶ್ವರನ ಪಾದಕ್ಕ ಕೂಡ ಹನಿ ಹೆಚ್ಚಿ ಮನಿದು ಯಾವ ಮುತ್ಯನ ಎಡಕ್ಕೆ ಮಠವನ್ನು ಕಟ್ಟಿ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೌದ್ ಹೌದ್ರಿಪ್ಪ. ಕಟ್ಟಿ ಕಟ್ಟಿ ಯಾರಿಪ್ಪ ನನ್ನಪ್ಪ?
ಮನಿಮಿ ಮಧುಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಹನಿ ಹೆಚ್ಚಿ ಮನಿದು.
ಹೌದ್ ಹೌದು.
ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿ ಮೇಲಾಗಿ ಎನ್ನ ಮೇಳಿಗೆ ಒಡೆಯನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನನ್ನಪ್ಪ?
ಮಳಿಸ್ವಾಮಿ ಮುತ್ತನ ಪಾದವನ್ನು ಹೊತ್ತ ಹೊಂಡುವರಿಗೂ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ತಾಲೂಕಿನ ಸುಕ್ಷೇತ್ರ ಕುಚನೂರು ಶಾಖಾ ಮಠದೊಳಗ ಹಿಂಬಾಗಿ ನೆಲೆಸಿರ್ತಕ್ಕಂಥ ಊರಿನ ಆರ್ಯದ ದೇವನಾಗಿರ್ತಕ್ಕಂಥ ನನ್ನಪ್ಪ ಮಾಧುಲಿಂಗೇಶ್ವರನ ಪಾದಕ್ಕೂ ಕೂಡ ಹನಿ ಹಚ್ಚಿ ಮನಿದು.
ಇಟ್ಟುಕೊಂಡು ಯಾರಿಪ್ಪ? ಹೌದು ಹೌದು.
ಇದೇ ಚಿಕ್ಕಳ್ಳಿ ಗ್ರಾಮದೊಳಗ
ಏನಾಗ್ಯದ್ರಿ ಇವ?
ಅಡವಿ ವಸ್ತಿ ಒಳಗ ಹಿಂಬಾಗಿ ಎನಿಸಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ?
ಯಾವ ಉರಮಾರಿ ದೇವರ, ಉಗ್ರ ಗಣ್ಣಿನ ದೇವರ, ಅರುವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ತಂಗಿ ಸೂರಮದೇವಿ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕನ್ಯಾ ಕೋಮಿಲಿನ ಗೆದ್ದ ತಂದಿರ್ತಕ್ಕಂಥ ನನ್ನಪ್ಪ
ಹೌದ್ ಹೌದು. ಗಂಡ, ಅಳಿಯ, ಯಾರಿಪ್ಪ ನನ್ನಪ್ಪ?
ಲಿಂಗ ಬೀರೇಶ್ವರನ ಪಾದಕ್ಕ ಕೂಡ ಸಂಘದ ಪರವಾಗಿ ಹನಿ ಹೆಚ್ಚಿ ನಮಸ್ಕಾರಗಳನ್ನ ಹೇಳುತ್ತಾ ಇಲ್ಲಿ ಕೂಡಿರ್ತಕ್ಕಂಥ
ಹೇಳುತ್ತಾ ಹೇಳುತ್ತಾ ಏನು ಮಾಡುದಾದ್ರಿ ಇವ?
ಶಿವ ಪಾರ್ವತಿ ಸ್ವರೂಪಿಗಳಾದಂತ ತಂದೆ ತಾಯಿಗಳಲ್ಲಿ, ಅಕ್ಕ ಮಹಾದೇವಿದಂತ ಅಕ್ಕ ತಂಗಿಯರಲ್ಲಿ, ಅಣ್ಣ ಬಸವಣ್ಣನಾದಂತ ಅಣ್ಣ ತಮ್ಮಂದಿರಲ್ಲಿ, ಯಾವ ಜಟ ಮಟ್ಟದವರಿಗೂ ಶರಣ ಸಂತರಿಗೂ ಬಂಧು ಬಾಂಧವರಿಗೂ ಕೈ ಮುಗಿದು ಕೇಳೋದೇನಪ್ಪ ಅಂತಂದ್ರ,
ಹೌದ್ ಹೌದು, ಹೌದ್ರಿಪ್ಪ. ಏನು ಮಾಡುದ್ರಿ ಇವ? ಏನು ಕೇಳೋದಾದ್ರಿ ಇವ? ಕೈ ಮುಗಿದು ಮಾತಾ.
ಯಾವ ಹಾಲ ಮತ್ತದ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಸುಪ್ರಸಿದ್ಧ ಇಲ್ಲಿ ಎರಡು ಡೊಳ್ಳಿನ ಕಲಾಗಾಯನ ಸಂಘಗಳನ್ನ ಬರಮಾಡಿಕೊಂಡಿದಾಗ್ಯದ.
ಹೌದ್ ಹೌದು, ಬರ್ಮಾಡಿಕೊಂಡಾರಿವ. ಅವು ಯಾವ್ಯಾವ್ರಿವ?
ಅವು ಯಾವ್ಯಾವು ಎಲ್ಲಿದ ಬಂದಾವ ಅಂತೇಳಿ ಈಗಾಗಲೇ ಸರ್ಜೋಡಿ ಕಲಾವಂತರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ ಮಾತಾ.
ಒಂದು ಮುತ್ಯ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕಲಬುರಗಿ ನಮ್ಮದೈತಿ.
ಇದು ಚಿಕ್ಕ ಸಂಗ್ರಿ ಇವ.
ಯಾವ ಹಿರೋಡೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಕೊಗಟ್ನೂರ ಗ್ರಾಮ ಅದ ನಮ್ಮ ಅನ್ನವರ ಸಂಘ ಐತಿ.
ಯಾವ್ರಿಪ್ಪ? ಇದು ದೊಡ್ಡ ಸಂಗ್ರಿ ಇವ.
ಹೌದಿಲ್ಲ?
ಹೌದ್ ಹೌದು.
ತಮ್ಮ ಇವು ಎರಡು ಕಲಾ ಸಂಘದಲ್ಲಿ ಏನಾದರೂ ತಪ್ಪು ತಡಗಳಾದ್ರಾಗಬಹುದು.
ತಪ್ಪ್ಯಾಕ ಹಾಕವ್ರಿ ಇವ? ನಿಮ್ ಹೆಣಕ್ಕ 10-15 ಸಾವಿರ ರೂಪಾಯಿ ಹೆಣ ಚಂದ ಮಾಡಿ ಕರ್ಸ್ಯಾರ ಅವ್ರು. ತಪ್ಪ್ಯಾಕ ಆತ್ತಾವು?
ಏಯ್
ತಪ್ಪ ಮಾಡಿದ್ರೆ ಆದ್ರೆ ಇಲ್ಯಾಕ ಬರ್ಬೇಕು, ಮನ್ಯಾಗ ಇರುದ್ರಿ ಇವ.
ನಿನಗೊಂದು ಮಾತು ಹೇಳ್ತೀನಿ.
ಏನ್ ಹೇಳ್ದಾದ್ರಿ ಇವ ಮಾತ?
ಏನಿ ಸುಮ್ಕೂರ ಅಂದ್ರ ನನ್ನ ಹೆಣಕ್ ಕಷ್ಟ ಪಡ್ದಾರೇನು
ಮುಮ್ಮೇಳ ಹಾಡವ್ರ ಹೆಣಕ್ ಬಡ್ದಾರ್ರಿ ಇವ.
ಅವ್ರು? ನನ್ನ ಹೆಣಕ್ ಬಿಡ್ತಾರ. ಮಂಗಾರತಿ ಮಾಡಿ ನಿಮ್ಮ ಮನೆಗೆ ಹೋದ ಟೈಮ್ದಾಗ 1000 ರೂಪಾಯಿ ನಾನು ನಿನ್ನ ಹೆಣಕ್ ಬಿಡ್ತೀನಿ.
ನೀವು ನನ್ನ ಹೆಣಕ್ ಬೇಡ್ರಿ, ನಾವ್ ಇದು ನನ್ನ ಹೆಂಡತಿ ಹೆಣಕ್ ಬಿಡ್ತೀನ್ರಿ ಇವ.
ತಮ್ಮ ಮದುವೆ ಆಗ್ಯದೇನು?
ಆಗೈತಲ್ಲ ಹೊತ್ತವ.
ಇರ್ಲಿ, ಇವು ಎರಡೋ ಕಲಾ ಸಂಘದಲ್ಲಿ ಏನಾದ್ರು ತಪ್ಪು ತಡಗಾದ್ರೂ ಕೂಡ ದಿಮ್ಮ ದೋಷ ಆಗ್ಬೋದು, ತಾಳ ದೋಷ ಆಗ್ಬೋದು, ರಾಗ ದೋಷ ಆಗ್ಬೋದು, ವಾಕ್ಯ ದೋಷ ಆಗಬಹುದು.
ಇರ್ಲಿ. ಏನು ಮಾಡುದ್ರಿ ಇವ? ಹೌದ್ ಹೌದು.
ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನು ಒಪ್ಪರಿ ಬದಿಗಿಟ್ಟು ಆ ಮಗನಂಗಪ್ಪಿ ಮುದ್ದಾಡ್ತೀರಿ.
ಏನು ಮಾಡುದ್ರಿ ಇವ? ಹೌದ್ ಹೌದು.
ಅದೇ ರೀತಿ ಇವು ಎರಡು ಕಲಾ ಸಂಘದಲ್ಲಿ ಏನಾದ್ರು ತಪ್ಪು ತಡೆಯಾದ್ರೂ ಕೂಡ ತಮ್ಮ ಎಲ್ಲಾರ್ದು ಅಡ್ಡಾಡಿ ಕಾಲು ಬೀಳಕ್ಕಾಗೋದಿಲ್ಲ.
ಏನು ಮಾಡ್ಬೇಕ್ರಿ ಇವ? ಯಾಕ ದಣವಾಗ್ತವೇನ್ರಿ ಇವ?
ಹಂಗೇನಿಲ್ಲ, ಟೈಮ್ ಬಾಳ ಆಕೈತಿ. ಅವರಿವರ್ ಅನ್ನದೇ ಈ ಮೆಕ್ನಿ ನಿಮ್ಮ ಪಾದ ತಿಳ್ಕೊಂಡು ಎಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಮಹಾತ್ಮರಿರ್ತಕ್ಕಂಥವ್ರು ಮಾತನ್ನ ಹೇಳ್ತಾರ.
ಏನು ಮಾಡ್ದದ್ರಿ ಇವ? ಹೇಳಿ ಹೇಳಿ ಏನ್ ಹೇಳ್ತಾರ ಇವ ಮಾತ್ಮರು ಮಾತ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ರುಚಿ ಇಲ್ಲ.
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹೌದ್ ಹೌದು.
ಜಗತ್ತದೊಳಗೆ ತಾಯಿನೇ ದೇವ್ರತ್ತ ಹೇಳ್ಯಾರ.
ಹೇಳ್ಯಾರ ಇವ, ಹೇಳ್ಯಾರ ಮಹಾತ್ಮರ ಮಾತ.
ಇನ್ನೊಂದ್ ಸ್ವಲ್ಪ ಈ ಕಡೆ ಅದು ಕೊರ್ರ ಮಾಡ್ತೈತಿ,
ಡಿಜೆ ರಾಹುಲ
ಅದು ಓದ್ತೈತಿ ಅಲ್ಲಿ.
ಹಲೋ.
ಇರ್ಲಿ.
ಇರ್ಲಿ.
ಇವತ್ತ ಚಿಕ್ಕಳ್ಳಿ ಗ್ರಾಮದೊಳಗ ಈ ಕಡೆ ನನ್ನ ತಂದೆ ಬಳಗ, ಅಂತಮ್ರ ಬಳಗ, ಇಲ್ಲಿ ಅಷ್ಟೇ ನನ್ನ ತಾಯಿ ಬಳಗ ಬಹಳ ಚಂದ ಕೊಡ್ತೀರಿ.
ಏನಾಗ್ಯದ್ರಿ ಇವ? ಎದ್ದು ಹೋರ್ಯವ ನಿಮ್ ಮನೆಗೆ.
ಏಯ್ ಹಂಗಲ್ಲ, ಒಂದು ಮಾತು ಹೇಳೋದದ.
ಹೆಂಗೆವ? ಏನ್ ಹೇಳುದಾದ್ರಿವ ಮಾತ?
ಇಲ್ಲಿ ಬೀರ್ಲಿಂಗೇಶ್ವರ ಜಾತ್ರೆಯನ್ನ ಮಾಡಿ ಜಾತ್ರೆಗೆ ಜಾಗರಣೆಗೋಸ್ಕರ ಎರಡು ಡೊಳ್ಳಿನ ಪದ ಹಚ್ಚಾರ.
ಹಚ್ಚಾರ.
ಡೊಳ್ಳಿನ ಪದ ಕೇಳಾಕ ಅಣ್ಣನ ಬಳಗದವ್ರು ತಂದಿ ಬಳಗದವ್ರು ಬಂದಾರೇನ್ ನೋಡು, ಇದು ಏನು ಬಹಳ ದೊಡ್ಡ ಮಾತಿಲ್ಲ.
ಮತ್ತೆ ಯಾವಾದಾದ್ರಿವ ದೊಡ್ಡ ಮಾತ?
ನನ್ನ ತಾಯಿ ಬಳಗದವ್ರನ್ನ ಬಂದಿರಲ್ಲ, ನಿಮಗೆಲ್ಲರಿಗೆ ಕಲಬುರಗಿ ಸಂಘದ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ.
ಹೌದು, ನಿಮ್ಮ ತಾಯಿ ಬಳಗಿಲ್ಲ ಏನ್ ಹಾಡ್ಕಿ ಕೇಳಕ್ ಬಂದಾರಂದಿರಿ?
ನೀ ಎಷ್ಟು ಹುಚ್ಚದಿ ಮತ್ತೆ ಇಲ್ಲಿ ಹಾಡಿಕೆ ಕೇಳ ಮತ್ತೇನ್ ಕೇಳ್ತಾರ?
ಹಾಡ್ಕಿ ಕೇಳಕ್ ಬಂದಿಲ್ರಿ ಇವ.
ಹಾ,
ನಮ್ಮ ಅಪ್ಪಗಳು ಎಲ್ಲಿ ಕುಡ್ದು ಮುಖತ್ತಾರ ನೋಡ್ಲಕ್ ಬಂದಾರ ಅವ್ರು.
ಏಯ್ ಏನ
ಇನ್ನೊಂದು ಮಾತ್ರಿ ಇವ, ನಮ್ಮ ಅವ್ವಗಳಿಗೆ ಒಟ್ಟು ಧಾರವಾಳಿ ಚಿಂತಿ, ನಮ್ಮ ಬಾಬಾಗಳಿಗೆ ಏನಿದ್ರು ದಾರದ ಬೀರಿನ ಅಂಗಡಿ ಚಿಂತಿ.
ಹೆಂಗಂದಿ?
ಹೌದೇವಾ?
ಹಂಗಿಲ್ಲ, ತಾಯಿ ಬಳೋದರ ಇಲ್ಲಿ ಬಂದಿದ್ದು ದೊಡ್ಡ ಮಾತು ಹೆಂಗಪ್ಪ ಅಂತ ಕೇಳಿದ್ರ,
ಏನಾಗ್ಯದೇವ? ಹೆಂಗ್ರಿವ ದೊಡ್ಡ ಮಾತ?
ಇಂಥ ಒಂದು ಕೆಟ್ಟ ಕಲಿಯುಗದೊಳಗ ಹೆಣ್ಣು ಮಕ್ಕಳ ಹಗಲತ್ತ ಮನಿ ಬಿಟ್ಟು ಬರೋದು ಬಹಳ ದೊಡ್ಡ ಮಾತೈತಿ.
ಏನಾಗ್ಯದ್ರಿವ? ಬಾಳ ಬಾಳ ದೊಡ್ಡ ಮಾತೈತ್ರಿ ಇವ.
ಅಂಥದ್ರೊಳಗ ಅಡವಿ ವಸ್ತಿ ಒಳಗ ಕಾರ್ಯಕ್ರಮ ಇದ್ರು ಸಹಿತ ತಾಯಿ ಬಳದವ್ರೇನ ಬಂದಾರ ನೋಡು, ಇದು ಬಹಳ ದೊಡ್ಡ ಮಾತೈತಿ.
ಹೌದ್ ಹೌದು. ಏನಾಗ್ಯದ್ರಿವ? ಹೌದು.
ಅದಕ್ಕ ಇರ್ಲಿ, ನಾವೇನು ಬಹಳ ಮಾತಾಡೋದು ಬೇಡ.
ಹೌದ್ ಹೌದ್ರಿ ಇವ, ಬಾಳ ಮಾತಾಡ್ಬೇಡ್ರಿ, ಬರೇ ಒಂದ್ 2 ತಾಸು ಮಾತಾಡ್ರಿ ತಿನ್ನ.
ಏಯ್ ಹಂಗಲ್ಲ, ಯಾಕಪ್ಪ ಅದಕ್ಕೆ ಕೇಳಿದ್ರ ನಮ್ಮ ಸರ್ಜಡಿ ಹಾಲಕ್ ಬಂದಿರ್ತಕ್ಕಂಥವ್ರ ಕಲಾವಿದರು ಹೋದ ಪಳೆದೊಳಗ ಬಹಳ ಚಂದ ಮಾತಾಡಿದ್ರು, ತಾವೆಲ್ಲಾರು ಕೇಳಿರಿ.
ಏನಾಗ್ಯದ್ರಿ ಇವ? ಬಾಳ ಬಾಳ ಚಂದ ಮಾತಾಡ್ಯಾರಿ ಇವ.
ಏನಂದ್ರ ಅವರು, ತಂಗಿ ಸೀದಾ ಹಾದಿ ಹಿಡಿದ್ರ ಬರಬರಿ ಅದ ಜೇರ್ ಹಂಗ್ಯಾಕೋ ನೀ ಕಳ್ನಾಯ್ಕನ ಪಾತ್ರ ಮಾಡತ್ತೀನು.
ಏನಂದ್ರಿ ಇವ? ಅದ್ ಹಂಗೆ ಅದ್ರಿ ಇವ.
ರಾಮು.
ಇರ್ಲಿ, ತಂಗಿ ಚಲೋ ಹಾದಿ ಹಿಡಿದ್ರ ಬರಬರಿ ಟೀಕದ, ದಾರಿ ಬಿಟ್ಟ ಹೋದ್ಲಪ್ಪ ಅಂತಂದ್ರ
ಹೌದು. ಏನ್ ಮಾಡ್ತಾರಿತ್ರಿ ಇವ?
ಆ ತಂಗಿ ಕಿತ್ತ ನಾವು ಬಹಳ ದಾರಿ ಬಿಡ್ತೇವಿ ಅಂತ ಹೇಳಿ ಅಣ್ಣ ಒಂದು ಮಾತು ಹೇಳಿದ.
ಹೇಳ್ಯಾರ ಇವ, ಹೇಳ್ಯಾರ.
ಇರ್ಲಿ ತಂಗಿ ಎಷ್ಟು ದಾರಿ ಬಿಡ್ತಾಳ ನೋಡು, ಅದ್ರ ಪಟ್ಟ ನಾ ದಾರಿ ಬಿಡ್ತೀನಿ ಅಂತೇಳಿ ಅಣ್ಣ ಒಂದು ಮಾತು ಹೇಳಿದ.
ಇರ್ಲಿ. ಹೌದು. ಹೇಳ್ಯಾನ್ರಿ ಇವ ಅಣ್ಣ, ಬಾಳ್ ಚಂದ ಮಾತ್ ಹೇಳ್ಯಾನ್ರಿ ಇವ.
ಏ ಅಣ್ಣ ಹುಚ್ಚದೀನಿ, ಶಾನೆ ಇಲ್ಲ ನೀ.
ಅವ್ರ ಯಾಕೆ ದಾರಿ ಬಿಡ್ತಾರ ನಿಮ್ ಕೋನದ ಏನ್ರಿ?
ಯಾಕ
ವೈನಿಗೆ ಅಂಜಿಕೆ ಅದಲ್ಲಿ ಮನ್ಯಾಗ.
ಇರ್ಲಿ, ಹೇಳದ ಅಣ್ಣಗೊಂದು ಮಾತ,
ಇರ್ಲಿ. ಏನ್ ಹೇಳ್ದಾದ್ರಿ ಇವ ನಮ್ಮ ಅಣ್ಣಗ ಮಾತ?
ಇದು ಕಲಬುರಗಿ ಮ್ಯಾಳ ಹಾದಿ ಬಿಡುದಿಲ್ಲ, ಇದು ಹಾದಿ ಹಿಡ್ಸುದಾದ ಯಾರ ಏನೋ
ಹೌದ್ ಹೌದು. ಹಾದಿ ಬಿಟ್ಟಿರ್ತಾರ ಅವ್ರಿಗೆ ಹಾದಿ ಹಿಡ್ಸುದಾದ್ರಿ ಇವ.
ಹೌದಿಲ್ಲ ಅಣ್ಣ, ನೀ ಹಿಂಗ ಮಾತಾಡ್ಲಕ್ಕ ಹೋಗಬೇಡ.
ಹೌದ್ ಹೌದು. ಹೌದ್ ಹೌದು.
ಹೌದಿಲ್ಲ, ನಿನ್ನ ತಂಗಿ ಅದೀನಿ ನಾನು.
ಹೌದು.
ತಂಗಿ ಏನೇ ತಪ್ಪು ಮಾಡಿದ್ರ ಸಹಿತ ತಿದ್ದಿ ಬುದ್ಧಿ ಹೇಳ್ಬೇಕು. ನೀ ತಂಗಿ ತಪ್ಪು ಮಾಡಿದ್ರೆ ಅಕ್ಕಿಕ ಡಬಲ್ ಮಾಡ್ತೀನಂದ್ರೆ ನೀ ಹುಚ್ಚತ್ತಿ ಏನೈತಿ ಮತ್ತೆ ನೀ ಯಾಕ್ರಿ?
ಹ್ಮ್ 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 ಹ್ಮ್.
ಅಲ್ಲ, ದೊಡ್ಡ ಅನ್ನದಿನ ಏನಾರ ತಪ್ಪು ಮಾಡಿದ್ರ ತಿದ್ದಿ ಬುದ್ಧಿ ಹೇಳು.
ಹೇಳ್ಬೇಕ್ರಿಪ್ಪ.
ಅದು ಬಿಟ್ಟು ನಿನಗೆ ಡಬಲ್ ತಪ್ಪು ಮಾಡ್ತೀನಂದ್ರ ಶಾನೆ ಇಲ್ಲಪ್ಪ, ನಿನ್ನ ಗಡಿಗಿನೂ ಸುಟ್ಟಿಲ್ಲ.
ಹ್ಮ್ ಹ್ಮ್. ಹೇ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಇರ್ಲಿ.
ಇರ್ಲಿ.
8 ವರ್ಷ ಆಡ್ಕೆ ಮಾಡಿ ಅನ್ನ ಕರೇನಿ.
ಹೌದ್ ಹೌದು.
ಎಲ್ಲಿ ಏನ ಮಾತಾಡ್ಬೇಕು ಅನ್ನೋದು ನಿನ್ನ ಬಲ್ಲಿ ಜ್ಞಾನ ಇಲ್ಲ.
ಇಲ್ರಿ ವಾ.
ಜ್ಞಾನದ ಗಡಿಗೆ ಇನ್ನೂ ಸುಟ್ಟಿಲ್ಲ.
ಸುಟ್ಟಿಲ್ಲ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕ ಇದು ಬಿಡು.
ಬಿಡುದ್ರಿ ವಾ.
ತಳ ಕೂತ ನೋಡ್ರಿ ನಮ್ಮ 3 ಫೂಟಿನ ಕಾಕ.
ಏನಂದ್ರಿ ವಾ ನಮ್ಮ ಮುತ್ಯ?
ಟೇಜಿನ ಕಾಲ ತಳಗರ ಕಾಲ್ ಚಾಜನ ಕರೆ ತಳಗ್ ಕಾಲಿ ಹತ್ತುದಿಲ್ಲ ಅವನು. ಇಟ್ಟೆ 3 ಫುಟ್ ಅದಾನ.
ಹಾ, ಇಲ್ರಿ ವಾ.
ಹೇಳ್ತಾನ ಕಾಕ ಏನ್ ಹೇಳ್ದ?
ಏನ್ ಹೇಳಿದ್ರಿಪ್ಪ ನಮ್ಮ ಮುತ್ಯ?
ಏ ತಂಗಿ ಹಾದಿ ಬಿಟ್ರ ಹಾದಿ ಹಿಡಿಸ್ತೀನ ಅಂತ.
ಹಾ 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 ಹಾ.
ಎಲ್ಲ ಮಗನ.
ಬರೋಬರಿ ಐತ್ರಿ ವಾ ಮಾತ, ಮುತ್ಯ ಹಿಡಿಸ್ತಾನ ಹಾದಿ.
ದೂರ ನಿಂತು ನೋಡಿದ್ರ ಆ ಮಗನೇ ಕಾಣುದಿಲ್ಲ ನನಗ, ಹಾದಿ ಎಲ್ಲಿ ಹಿಡಿಸ್ತಾನ ಅತ್ತವ.
ಹಸ್ತಾರ್ರಿ ವಾ, ಮುತ್ಯಗಳು ಭಾಳ ಶಾಣೆ ಅದಾರ ಅವ್ರು.
ಹೌದಿಲ್ಲ?
ಹಾ ಹಾ.
ಹಿಂಗ ಅದಕ್ಕ ಇರ್ಲಿ, ಭಾಳ ಮಾತಾಡೋದಿಲ್ಲ ಇನ್ನ. ಯಾಕಪ್ಪ ಅದಕ್ಕೆಂದ್ರೆ ಈಗ ಸುರುವಿನ ಸಂದ.
ಈಗ ಚಾಲು ಆಗ್ಯದ್ರಿ ಇವ.
ಹೌದಿಲ್ಲ?
ಹೌದು.
ಎಲ್ಲಾರು ದೈದವರು ಕೂಡಿ
ಏನ್ ಮಾಡ್ಬೇಕ್ರಿ ಇವ?
ಒಂದು ವಿಷಯ ಇಡ್ರಿಪ್ಪ ಅಂತಂದ್ರ ಒಂದು ವಿಷಯ ಇಟ್ಟು ಬಿಡೋಣ. ಯಾಕಪ್ಪ ಅಂತ ಕೇಳಿದ್ರೆ ಯಾರ ಜ್ಞಾನ ಎಷ್ಟದ ಇವತ್ತಿಲ್ಲಿ ತಿಳಿಬೇಕಯ್ಯ.
ಹೌದು, ಹಂಗೆ ವಿಷಯ ಇಟ್ಟು ಇದು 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 ಹಾರಿಸಿ ಬಿಡುನ್ರಿ ಇವ.
ಏನದು?
ಚೋಟ ಇಟ್ಟಾರ್ರಿ ಇವ.
ಹಿಂಗಂದಿ ವಿಷಯ ಇಡೋಣ್ರಿ. ಹಾ, ಅದಕ್ಕ ಇರ್ಲಿ. ವಿಷಯ ಹೆಂಗಪ್ಪ ಅಂತ ಕೇಳಿದ್ರ ಜಗತ್ತದೊಳಗ ಪ್ರಪಂಚ ಶ್ರೇಷ್ಠ ಐತು ಅಥವಾ ಪಾರಮಾರ್ಥ ಶ್ರೇಷ್ಠ ಐತು?
ಹೆಂಗ್ರಿ ಇವ ವಿಷಯ? ಹೌದ್ ಹೌದ್ ಹೌದು.
ಏನು?
ಪ್ರಪಂಚ ಮತ್ತು ಪಾರಮಾರ್ಥ.
ಹಿಂಗ ಎರಡು ವಿಷಯ ಅದಾವು.
ಹೌದು.
ಇವು ಎರಡು ವಿಷಯದೊಳಗ ಸರ್ಜೋಡಿ ಕಲಾವಂತರ ಯಾವ್ದು ಹಿಡ್ಕೊಂಡು ಬಿಟ್ಟಿದ ಪಾಲ ಹೊತ್ತೊಂಡತನ ಎತ್ತಿ ಬೆಳಸೋಣ ಅಂತಕ್ಕಂತ ಮಾತನ್ನ ಹೇಳಿ.
ಏನ್ ಮಾಡ್ಬೇಕ್ರಿ ಇವ? ನಮಗಿರ್ಲಿ. ಹೇಳಿ ಹೇಳಿ.
ನನ್ನ ಅವ್ವಗಳು ಭಾಳ ಚಂದ ಕೂತಿರವ. ಹೊತ್ತೊಂಡತನ ಮಂಗಳಾರ ತಗೋತನ ನೀವು ಯಾರು ಎದ್ದು ಹೋಗ್ಲಾಕ ಹೋಗಬೇಡ್ರಿ.
ಮಂಗಳಾರತಿ ಆಗುತ್ತಾನೆ ಯಾಕ್ರಿ? ಇನ್ನೊಂದ್ ಸಂದಿಗೆ ಎದ್ದು ಹೋಗ್ತಾರ ಅವ್ರು.
ನಿನಗೊಂದು ಮಾತು ಹೇಳ್ತೀನಿ ನಾ.
ಏನ್ ಹೇಳ್ದದ್ರಿ ಇವ ಮಾತ?
ಇನ್ನೊಂದ್ ಸಂದಿಗೆ ಏನ್ ಎದ್ದು ಹೋಗ್ತಾರಂದಿ ನೋಡು, ನಿನಗೇನ್ ಹೇಳೋದದ?
ಏನ್ ಹೇಳ್ದದ್ರಿ ಇವ?
ಮಂಗಳಾರತಿ ಆಗುತ್ತಾನ.
ಹ್ಮ್.
ಇದು ಏನು ನಿನ್ನ ಬಳಗ ಅದ ನೋಡು, ನಿನ್ನ ಬಳಗನ ಎದ್ದು ಹೋಗ್ತದ ಕರೆ, ನನ್ನ ತಾಯಿಯ ಬಳಗ ಹೊಟ್ಟೆ ಎದ್ದು ಹೋಗೋದಿಲ್ಲ.
ನಮ್ ಬಳಗ ಹೊಟ್ಟೆ ಎದ್ದು ಹೋಗಲೇವ.
ಹಾ.
ನಮ್ ಬಳಗ ಎದ್ದು ಹೋದ್ರಿ ಬಿ ಹಿಂಗ್ ಹೋಗಿ ಮತ್ ಬಂದ್ ಇಲ್ಲೇ ಕುಂದಿರ್ತದ್ರಿ.
ಯಾಕ?
ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ್ ಬರ್ತಾರ್ರಿ ಅವ್ರು.
ಹಿಂಗ?
ಹೌದ್ ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಗಂಡನ ಮನೆಯೊಳಗ ಹೆಂಗಿರಬೇಕು, ಹೆಂಗ ನಡ್ಕೋಬೇಕಂತ ಹೇಳಿ.
ಹೇಳಿ ಹೇಳಿ.
ಹಂಗ ಸಂದ ಸಂದಿಗೆ ಹಾಡ್ಕೋತ ಮಾತಾಡ್ಕೋತ.
ಮುಂದಿನ ಸಂದಿಗೆ ಹೇಳಕ್ ಬರ್ತದ್ರಿ ಇವ.
ಹೌದಿಲ್ಲ?
ಹೌದು.
ಸತ್ಯ ಸುಂದರ ಅಂತ ಎಡೆ ನೋಡಿ ಚಾಲ ಹಾಡಿ ಎತ್ತ ಪ್ರಕಾರ ಚಾನ್ಸ್ ಕೊಟ್ಟು ಬಿಡ.
ಕೊಟ್ಟು ಬಿಡ್ರಿ ಇವ.